ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇವತ್ತು 1-8-2025ಕ್ಕೆ ನಾವು ಜಮಖಂಡಿ ನಗರಸಭೆಯ ಅಧ್ಯಕ್ಷರ ಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಚುನಾವಣೆ ಪ್ರಕ್ರಿಯೆ ಮುಂಜಾನೆ 10 ಗಂಟೆಯಿಂದ ಪ್ರಾರಂಭ ಆಗಿರ್ತದೆ. 10ರಿಂದ 11 ಗಂಟೆವರೆಗೂ ನಾವು ನಾಮಪತ್ರಗಳನ್ನ ಸ್ವೀಕರಿಸುವಂತಹ ಪ್ರಕ್ರಿಯೆಯನ್ನ ಮಾಡಿದ್ದೀವಿ. ನಾಮಪತ್ರಗಳು ಎರಡು ಬಂದಿರ್ತವೆ. ಓರ್ವ ಸದಸ್ಯರು ಮಾತ್ರ ಸಲ್ಲಿಸಿರ್ತಾರೆ. ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರು ಒಂದು ನಾಮಪತ್ರವನ್ನ ಸೂಚಕರಾಗಿ ದಿಲಾವರ್ ರಂಜನ್ ಸಾಬ್ ಶಿರೋಳ್ ಇವರು ಸಲ್ಲಿಸಿರ್ತಾರೆ. ಹಾಗೆಯೇ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರ ಸೂಚಕರಾಗಿ ಧಾನೇಶ್ ಶಾಮರಾವ್ ಕಾಟಿಗೆ ಸದಸ್ಯರು ಇವರು ನೀಡಿರ್ತಾರೆ. 10ರಿಂದ 11 ನಾಮಪತ್ರಗಳ ಅವಧಿಯ ನಂತರ 11ರಿಂದ 1 ಗಂಟೆವರೆಗೂ ನಾವು ನಾಮಪತ್ರವನ್ನ ಪರಿಶೀಲಿಸುವಂತಹ ಪ್ರಕ್ರಿಯೆಯನ್ನ ಮಾಡಿರ್ತೇವೆ. ಅದಾದ ಮೇಲೆ 1 ಗಂಟೆಯಿಂದ ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದೀವಿ. ಮೊದಲನೇದಾಗಿ ಹಾಜರಾತಿಯನ್ನ ತಗೊಂತೇವೆ. ಅದಾದ ಮೇಲೆ ನಾಮಪತ್ರವನ್ನ ವಾಪಸ್ ಪಡೆಯುವಂತದ್ದು ಏನಾದ್ರೂ ಪ್ರಕ್ರಿಯೆ ಇತ್ತು ಅಂತಂದ್ರೆ ಅದನ್ನು ಸಹ ಪರಿಶೀಲಿಸಿದ್ದೇವೆ. ಸೊ 1 ಗಂಟೆಯಿಂದ ಪ್ರಾರಂಭವಾಗಿರುವಂತಹ ಈ ಪ್ರಕ್ರಿಯೆಯಲ್ಲಿ 33 ಸದಸ್ಯರುಗಳ ಈ ಬಾಡಿಯಲ್ಲಿ ಇವತ್ತು ಹಾಜರಾದವರು 23 ಸದಸ್ಯರುಗಳು. ಕೇವಲ ಓರ್ವ ಸದಸ್ಯರು ಮಾತ್ರ, ಅಂದ್ರೆ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರು ಮಾತ್ರ ನಾಮಪತ್ರವನ್ನ ಸಲ್ಲಿಸಿದ್ದು, ಈ ನಾಮಪತ್ರ ಅರ್ಹವಾಗಿರುತ್ತದೆ. ಯಾವುದೇ ಕಾರಣಕ್ಕೂ ರಿಜೆಕ್ಷನ್ ಇರುವುದಿಲ್ಲ. ಆದ್ದರಿಂದ ಅವಿರೋಧವಾಗಿ, ಅಂದ್ರೆ ಕೇವಲ ಓರ್ವ ವ್ಯಕ್ತಿ ಮಾತ್ರ ಸಲ್ಲಿಸಿರೋದ್ರಿಂದ ಅವಿರೋಧವಾಗಿ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರನ್ನ ನಗರಸಭೆಯ ಅಧ್ಯಕ್ಷರು, ಜಮಖಂಡಿ ನಗರಸಭೆಯ ಅಧ್ಯಕ್ಷರು ಅಂತ ಘೋಷಿಸಿ ಈ ಚುನಾವಣಾ ಪ್ರಕ್ರಿಯೆಯನ್ನ ನಾವು ಮುಕ್ತಾಯಗೊಳಿಸಿದ್ದೇವೆ. ಧನ್ಯವಾದಗಳು.
Yes sir.
Photo ದೊಡ್ಡದು ಮಾಡಿ ಹಾಕ್ರಿ.
ಚಲೋ ಬರ್ರಿ. ಚಲೋ ಬರ್ರಿಪ್ಪ.
ಜಮಖಂಡಿ ನಗರಸಭೆಯ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಈಶ್ವರ್ ವಾಳೆನ್ನವರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಪಕ್ಷ ಇವತ್ತು ದೇಶದಲ್ಲಿ ಯಾವುದಾದ್ರೂ ನೋಡ್ಲಿಕ್ಕೆ ಆಗ್ತಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಆ ಒಂದು ನಿಟ್ಟಲ್ಲಿ ಮತ್ತು ತ್ಯಾಗ ಮಾಡುವಂಥ ಮನೋಭಾವನೆ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಆಗಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನೋಡಲಿಕ್ಕೆ ಕಾಣ್ತೀವಿ. ಉದಾಹರಣೆಗೆ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗುವಂಥ ಒಂದು ಅವಕಾಶ 100ಕ್ಕೆ 100ರಷ್ಟಿದ್ದಾಗೂ ಕೂಡ ನನ್ಕಿಂತ ಈ ದೇಶವನ್ನು ನಡೆಸಲಿಕ್ಕೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಅದ, ಆರ್ಥಿಕ ತಜ್ಞನ ಅವಶ್ಯಕತೆ ಇದೆ ಅಂತ ಹೇಳಿ ಅವತ್ತು ತ್ಯಾಗವನ್ನು ಮಾಡಿ, ಪ್ರಧಾನಮಂತ್ರಿ ಪಟ್ಟವನ್ನು ತ್ಯಾಗವನ್ನು ಮಾಡಿ ಮನಮೋಹನ್ ಸಿಂಗ್ ಅವರಿಗೆ ಆ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇವತ್ತು ದೇಶದಲ್ಲಿ ಸಿಗ್ಲಿಕ್ಕೆ ಅವಕಾಶ ಇದ್ರೆ ಅದು ಕಾಂಗ್ರೆಸ್ದಲ್ಲಿ ಮಾತ್ರ. ಅದೇ ರೀತಿ ನಮ್ಮ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಾನಂದ ಗೌರವಜಿ ಅವರು 15 ತಿಂಗಳ ಅವಧಿಗೆ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಆದರೆ ಪಕ್ಷದ ತೀರ್ಮಾನ ಎಲ್ಲ ಸಮಾಜಕ್ಕೆ ಅವಕಾಶಗಳು ಸಿಗಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಅವರು ಕೂಡ ಬದ್ಧರಾಗಿ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇವತ್ತು ಈಶ್ವರ್ ವಾಳೆನ್ನವರವರು ಒಬ್ಬ ಹಿರಿಯ ಸದಸ್ಯರಾಗಿರ್ತಕ್ಕಂಥವ್ರು ಮತ್ತು ಕುರುಬ ಸಮುದಾಯದಿಂದ ಆ ಸಮುದಾಯದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಆ ಸಮುದಾಯಕ್ಕೂ ಕೂಡ ಒಂದು ಅವಕಾಶ ಸಿಗಬೇಕನ್ನುವಂಥ ಒಂದು ಭಾವನೆ ಇಟ್ಕೊಂಡು ತಮ್ಮ ಒಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿ ಇವತ್ತು ಈಶ್ವರ್ ವಾಳೆನ್ನವರವರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಬಹಳ ಒಂದು ವಿಶೇಷವಾದಂಥ ಕಾರ್ಯ. ಈ ಒಂದು ಕಾರ್ಯ ಆಗಬೇಕಾದ್ರೆ ಪರಮಾನಂದ ಗೌರವಜಿ ಅವರ ಒಂದು ತ್ಯಾಗ ಬಹಳ ಒಂದು ಸ್ಮರಣೀಯವಾದಂಥ ಕಾರ್ಯ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಅವಧಿ ಏನು ಒಂದು 4-5 ತಿಂಗಳ ಅವಧಿ ಅದ. ಈ ಅವಧಿಯಲ್ಲಿ ಈಶ್ವರ್ ವಾಳೆನ್ನವರವರ ಒಂದು ನೇತೃತ್ವದಲ್ಲಿ ಜಮಖಂಡಿ ನಗರ ಅತ್ಯುತ್ತಮವಾಗಿ ಬೆಳೀಲಿ ಮತ್ತು ಎಲ್ಲ ದೃಷ್ಟಿಯಿಂದ ಮೂಲಭೂತ ಸೌಕರ್ಯಗಳನ್ನು ಕಾಣುವಂಥ ಒಂದು ಅವಕಾಶ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅವರು ಹಿರಿಯರಾಗಿ ಆಗಿರೋದ್ರಿಂದ, ಅನುಭವಸ್ಥರಾಗಿರೋದ್ರಿಂದ ಈ 4-5 ತಿಂಗಳಲ್ಲಿ ಉತ್ತಮವಾದಂಥ ಕಾರ್ಯ ಮಾಡ್ತಾರನ್ನುವಂಥ ನಂಬಿಕೆ ವಿಶ್ವಾಸವನ್ನು ಈ ನಾನು ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತೀನಿ.
ശിവശംഭോ ശിവശംಭೋ ശിവശംಭೋ ശംಭೋ ശിವಶಂಭೋ ശಿವಶಂಭೋ ശಿವಶಂಭೋ.